ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ನಾಗರಾಜ್ ಛಬ್ಬಿ ಅವರಿಂದ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ನಾಗರಾಜ್ ಛಬ್ಬಿ ಅವರು, ಕಬಡ್ಡಿ ಟೀಮ್ 150ಕ್ಕೂ ಹೆಚ್ಚು ಟೀಮ್ ಸೇರಿವೆ. ಗ್ರಾಮೀಣ ಭಾಗದ ಜನರನ್ನ ಹುರಿದುಂಬಿಸುವ ಕ್ರೀಡೆಯಾಗಿದೆ. ಕಬಡ್ಡಿ ಸಾವಿರಾರು ಕ್ರೀಡಾಪಟುಗಳು ತೆರೆಮರೆಯಾಗಿದ್ದಾರೆ. ಅಂತಹ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡುವಂಥ ಕೆಲಸವನ್ನು ಮಾಡಲಾಗ್ತಿದೆ. ಈ ಕ್ರೀಡೆಯಲ್ಲಿ ಕಲಘಟಗಿ ಮತಕ್ಷೇತ್ರದ ಯುವಕರು ಭಾಗವಹಿಸಿ ಉತ್ತೇಜನ ತುಂಬಬೇಕಾಗಿದೆ ಅಂತ ಸಂದರ್ಭದಲ್ಲಿ ಹೇಳಿದರು. ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಕ್ರೀಡಾಪಟುಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಜನರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪಾಲ್, MAHAYUDDHA NEWS, Dharwad.
ಮಹೋತ್ಸವದ ಅಂಗವಾಗಿ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲಿರುವ ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಆತ್ಮೀಯರಾದ ನಿಂಗಪ್ಪಣ್ಣ ಸುದ್ರತಿ ಅವರೇ, ಮಂಡಳಿನ ಅಧ್ಯಕ್ಷರಾದ ಬಸವರಾಜ್ ಅವರೇ, ಕಲ್ಮೇಶ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತಿ ಎಲ್ಲ ಸದಸ್ಯರುಗಳೇ, ತಾಲೂಕ್ ಪಂಚಾಯತಿಯ ಎಲ್ಲ ಸದಸ್ಯರುಗಳೇ, ಪಟ್ಟಣ ಪಂಚಾಯತಿಯ ಸದಸ್ಯರುಗಳೇ ಹಾಗೂ ಪ್ರಮುಖವಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರೇ, ಇಲ್ಲಿ ಪಾಲ್ಗೊಂಡಂತ ಎಲ್ಲ ಕ್ರೀಡಾ ಅಭಿಮಾನಿಗಳೇ ಹಾಗೂ ಎಲ್ಲ ನನ್ನ ಬಂಧುಗಳೇ, ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ, ಇಲ್ಲಿರುವಂತಹ ಎಲ್ಲ ಯುವಕರ ಪರವಾಗಿ ನಮ್ಮ ಸಂಸದರಿಗೆ ಹಾಗೂ ನಮ್ಮ ಈ ಆಯೋಜಕರಿಗೆ ನಾನು ನಮ್ಮ ಕ್ಷೇತ್ರದ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳ್ತೇನೆ. ಬಂಧುಗಳೇ, ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಕ್ರೀಡೆಯನ್ನ ಉತ್ತೇಜನ ನೀಡುವಗೋಸ್ಕರ ಸಂಸದರು ಪ್ರತಿ ಕ್ಷೇತ್ರದಲ್ಲೂ ಸಹಿತ ಪ್ರತಿ ವಿಧಾನಸಭೆಯ ಕ್ಷೇತ್ರದಲ್ಲಿ ತಮ್ಮ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಇಡೀ ಲೋಕಸಭಾ ವ್ಯಾಪ್ತಿಯಲ್ಲಿನೇ ಕಲಘಟಗಿಯಲ್ಲಿ ಸುಮಾರು 164 ತಂಡಗಳು ಪಾಲ್ಗೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ನಮ್ಗೆಲ್ಲರೂ ಒಂದು ಹೆಮ್ಮೆ ವಿಷಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
It's the same.
ಅದ್ರ ಜೊತೆಗೆ ಇದ್ರದ್ದು ಫೈನಲ್ ಮ್ಯಾಚ್ ಹುಬ್ಬಳ್ಳಿಯಲ್ಲಿ ನಡೀತದೆ.
ಬ್ಯಾಟಲ್ಲಿ.
ಕ್ಷೇತ್ರದಲ್ಲಿ ಏನು ಗೆಲ್ತಾರೆ, ಆ ಗೆದ್ದಂತ ತಂಡಗಳು ಮತ್ತು ಹುಬ್ಬಳ್ಳಿಯಲ್ಲಿ ಪಾಲ್ಗೊಳ್ಳುವಂತ ಕಾರ್ಯಕ್ರಮವೂ ಸಹಿತ ಮುಂಬರುವ ಮುಂದೆ ನಡೀತೈತಿ. ನಾನು ಅತಿ ಹೆಮ್ಮೆಯಿಂದ ಹೇಳುವ ವಿಷಯ ಏನಂತಂದ್ರೆ, ಹುಬ್ಬಳ್ಳಿಯಲ್ಲಿ ನಡೆಯುವಂತ ಕ್ರೀಡೆಯಲ್ಲೂ ಸಹಿತ ನಮ್ಮ ಕಲಘಟಗಿ ಆಟಗಾರರು ಅದನ್ನ ಆ ಕಪ್ಪನ್ನ ತರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಂಡು, ಇವತ್ತು ನಾವೆಲ್ಲರೂ ಸಹಿತ ಈ ಕ್ಷೇತ್ರದಲ್ಲಿ ಇಂಥ ಕಬಡ್ಡಿ ಅಷ್ಟೇ ಅಲ್ಲ, ಎಲ್ಲ ಕ್ರೀಡೆಗಳನ್ನು ಉತ್ತೇಜನ ಕೊಡುವ ಕೆಲಸವನ್ನ ಮಾಡ್ಬೇಕು, ಮಾಡ್ತೀವಿ ಅಂತ ಹೇಳುತ್ತಾ, ಈಗಾಗಲೇ ವೇಳೆ ಆಗಿರೋದ್ರಿಂದ ಹೆಚ್ಚಿಗೆ ಮಾತಾಡೋದಕ್ಕಿಂತ ಈ ಕ್ರೀಡೆಯಲ್ಲಿ ಪಾಲ್ಗೊಂಡಂತ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಹಾಗೂ ಎಲ್ಲ ತಂಡಗಳಿಗೆ ನನ್ನ ಅನಂತ ಅನಂತ ಶುಭಾಶಯಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ಗೆಲುವು ಸೋಲು ಮುಖ್ಯ ಅಲ್ಲ, ಇದ್ರಲ್ಲಿ ನೀವೇನ್ ಪಾಲ್ಗೊಂಡ್ರಿ ಅದು ಬಹಳ ಪ್ರಮುಖವಾದದ್ದು. ಇಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಯುವಕ ಮಿತ್ರರಿಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ಹೇಳಿ, ತಾವೆಲ್ಲರೂ ಸಹಿತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರಿಂದ ಇದನ್ನ ಒಂದು ಹೆಚ್ಚಿನ ಶಾಂತ ರೀತಿಯಿಂದ ಕ್ರೀಡೆಯನ್ನು ತಾವೆಲ್ಲರೂ ನೋಡಿ ಇದನ್ನ ಒಂದು ಯಶಸ್ವಿ ಕಾರ್ಯಕ್ರಮವನ್ನಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಮತ್ತೊಮ್ಮೆ ಕೇಳ್ಕೊಂಡು, ಇಲ್ಲಿ ಪಾಲ್ಗೊಂಡಂತ ಎಲ್ಲ ಹಿರಿಯರಿಗೆ, ಈ ಆಯೋಜಕರಿಗೆ ಹಾಗೂ ಇಲ್ಲಿ ಕೆಲಸ ಮಾಡ್ತಿರುವ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ನಾಗರಾಜಣ್ಣ ಛಬ್ಬಿ ಅವರಿಗೆ ಧನ್ಯವಾದಗಳು.
ಒಂದ್ಸಲ ಜೋರ್ ಚಪ್ಪಾಳೆ ಬರ್ಲಿ ಆತ್ಮೀಯರ. ಸ್ವಲ್ಪ ಹಿಂಸರ್ರಿ ಹಿಂಸರ್ರಿ, ಚಪ್ಪಾಳೆ ಬರ್ಲಿ ಒಂದ್ಸಲ ಜೋರ ಚಪ್ಪಾಳ. ಜೈ ಶ್ರೀರಾಮ್. ಇದೀಗ ತಾನೇ ಗಣ್ಯಾತಿ ಗಣ್ಯರು
ಮಹರ್ಷಿ ವಾಲ್ಮೀಕಿ ಎಲ್ಗೋಳ ತಂಡದ ಆಟಗಾರರು ಬರ್ರಿ. ಮಹರ್ಷಿ ವಾಲ್ಮೀಕಿ ಎಲ್ಲ ನಿಮ್ಮ ಎದುರಾ ತಂಡ ಮಮ್ಮಿಗಟ್ಟೆ ಮೈದಾನದೊಳಗಿದೆ.
ದಯವಿಟ್ಟು.
ನೀವು ಆದಷ್ಟು ಬೇಗನೆ ಮೈದಾನದೊಳಗೆ. ಮಾತಾ ಕಿ ಜೈ. ಶ್ರೀರಾಮ್, ಜೈ ನರೇಂದ್ರ ಮೋದಿ.
ಎಲ್ಲ ತಂಡಗಳಿಗೆ ನನ್ನ ಅನಂತ ಅನಂತ ಶುಭಾಶಯಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ಗೆಲುವು ಸೋಲು ಮುಖ್ಯ ಅಲ್ಲ, ಇದ್ರಲ್ಲಿ ನೀವೇನ್ ಪಾಲ್ಗೊಂಡ್ರಿ ಅದು ಬಹಳ ಪ್ರಮುಖವಾದದ್ದು. ಇಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಯುವಕ ಮಿತ್ರರಿಗೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ಹೇಳಿ, ತಾವೆಲ್ಲರೂ ಸಹಿತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರಿಂದ ಇದನ್ನ ಒಂದು ಹೆಚ್ಚಿನ ಶಾಂತ ರೀತಿಯಿಂದ ಕ್ರೀಡೆಯನ್ನು ತಾವೆಲ್ಲರೂ ನೋಡಿ ಇದನ್ನ ಒಂದು ಯಶಸ್ವಿ ಕಾರ್ಯಕ್ರಮವನ್ನಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಮತ್ತೊಮ್ಮೆ ಕೇಳ್ಕೊಂಡು, ಇಲ್ಲಿ ಪಾಲ್ಗೊಂಡಂತ ಎಲ್ಲ ಹಿರಿಯರಿಗೆ, ಈ ಆಯೋಜಕರಿಗೆ ಹಾಗೂ ಇಲ್ಲಿ ಕೆಲಸ ಮಾಡ್ತಿರುವ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ನಾಗರಾಜಣ್ಣ ಛಬ್ಬಿ ಅವರಿಗೆ ಧನ್ಯವಾದಗಳು.